ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, 2025ರಿಂದ 2026ರಲ್ಲಿ ಈ ಶನಿ ಸಂಚಾರದಿಂದ 12 ರಾಶಿಗಳು ಯಾವ ರೀತಿ ಒಂದು ಲಾಭ ಪಡೆಯುತ್ತಾರೆ ಅಂತ ನಾವು ನೋಡೋಣ. ಈಗ ಮೊದಲಿಗೆ ಕುಂಭ, ಮಕರ, ಮೀನ ಇದು 7.5 ಟೈಮ್ ಆಗಿರುತ್ತೆ. ಆದ್ದರಿಂದ ಸ್ವಲ್ಪ ಮಟ್ಟಿಗೆ ತನ್ನ ಕಾರ್ಯಗಳನ್ನು ಜಾಗೃತೆ ವಹಿಸಿ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಈ ಸಿಂಹ, ಕಟಕ, ವೃಶ್ಚಿಕ ಈ ರಾಶಿಗೆ ಇದು ಎಚ್ಚರಿಕೆಯ ಅವಧಿ. ಹಣಕಾಸಿನಲ್ಲಿ ಹಾಗೂ ದಾಖಲೆಗಳು, ವಿದ್ಯಾಭ್ಯಾಸ ಹಾಗೂ ಒಂದು ಯಾವ ರೀತಿಯಾದ ಕೆಲಸ ಮಾಡಬೇಕಾದರೂ ಆ ಕೆಲಸದ ಮೇಲೆ ಗಮನವಿಟ್ಟು ಮಾಡಬೇಕು. ಇದು ಎಚ್ಚರಿಕೆಯ ಅವಧಿಯಾಗಿರುತ್ತದೆ. ಇನ್ನು ಮೇಷ, ಕನ್ಯಾ, ಧನುಷ್ ಈ ರಾಶಿಗೆ ತುಂಬ ಒಳ್ಳೆಯ ಫಲಗಳು ಸಿಗುವಂತಹ ಸಮಯವಾಗಿರುತ್ತದೆ. ಈ ಸಮಯದಲ್ಲಿ ಮೇಷರಾಶಿ, ಕನ್ಯಾ ರಾಶಿ, ಧನುಷ್ ರಾಶಿ ಮನೆ ಕಟ್ಟುವುದು ಹಾಗೂ ಸಾಲ ಪಡೆಯುವುದು, ಸಾಲ ತೀರಿಸುವುದು ಇನ್ನಿತರ ಒಂದು ಸಂದರ್ಭಗಳು ಶುಭ ಖರ್ಚು ಮಾಡುವಂತಹ ಒಂದು ಸಂದರ್ಭಗಳಾಗಿ ಮಾರ್ಪಡುತ್ತದೆ. ಇನ್ನು ತುಲಾ, ವೃಷಭ, ಮಿಥುನ ಸಾಧಾರಣ ಕಾಲವಾಗಿರುತ್ತದೆ. ಅಂದರೆ ಯಾವ ರೀತಿಯಲ್ಲೂ ತೊಂದರೆ ಆಗದೆ ಒಂದು ಮಧ್ಯಮ ಫಲವನ್ನು ಅನುಭವಿಸುವಂತಹ ಕಾಲವಾಗಿ ಇದು ಮಾರ್ಪಡುತ್ತದೆ. ಯಾವ ರೀತಿಯ ಒಂದು ಸಂದರ್ಭದಲ್ಲೂ ತನ್ನ ಮೇಲೆ ಇರುವಂತಹ ಕೆಲಸ ಕಾರ್ಯಗಳನ್ನು ಗಮನವಿಟ್ಟು ಮಾಡಿದಲ್ಲಿ ಎಲ್ಲ ಕಾರ್ಯಗಳು ಸುಲಭವಾಗಿ ಜಯವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಉತ್ತಮ ಫಲದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೆ. ನಮಸ್ತೆ.
If you like the video, please like, share and subscribe the channel. Thank you.